ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಲಾಸ್ಟ್ ವ್ಲಾಗ್ ನನ್ನ ರೂಮ್ ಟೂರ್ ಆಗಿತ್ತು ಅಲ್ವಾ? ಎಷ್ಟು ಚಂದ ರೂಮ್ ಇತ್ತು, ಅದನ್ನೆಲ್ಲ ನಾನು ನಿಮಗೆ ತೋರಿಸಿದ್ದೆ ನನ್ನ ಲಾಸ್ಟ್ ವ್ಲಾಗಲ್ಲಿ. ಆದರೆ ಪ್ರೆಸೆಂಟ್ ಡೇ ನನ್ನ ರೂಮಿನ ಸ್ಥಿತಿ ಯಾವ ಥರ ಉಂಟು ನೋಡ್ತೀರಾ? ನೋಡೋ ಇಂಟ್ರೆಸ್ಟ್ ಉಂಟಾ? ಕಣ್ಣು ಮನಸ್ಸು ಬಾಯಿ ಎಲ್ಲ ಬಿಟ್ಟು ನೋಡಿ ಆಯಿತಾ, ಆ ಥರ ಆಗಿದೆ ನನ್ನ ರೂಮ್. ತೋರಿಸ್ತೇನೆ ನೋಡಿ, ನನ್ನ ರೂಮ್ ಯಾವ ಥರ ಮೆಸ್ಸಿಯಾಗಿ ಕೂತಿದೆ ಅಂತ ಹೇಳಿ. ಯಾಕೆಂತ ಹೇಳಿದರೆ, ನಾವೆಲ್ಲೋ ಒಂದು ಕಡೆಗೆ ನಾಳೆ ಅಂದರೆ ಶನಿವಾರ ತಿರುಗಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ, ನಾಳೆ ಮತ್ತು ನಾಡಿದ್ದು. ಸೊ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದೆ. ಪುಟ್ಟಕ್ಕ ಇಲ್ಲೇ ಇದ್ಲ, ಇದ್ದದ್ದನ್ನೆಲ್ಲ ತೆಗೆದು ಹಾಕಿ ರಾಶಿ ಹಾಕಿ ಬಿಡಿಸಿ ಏನೇನೋ ಮಾಡಿಟ್ಟಿದ್ದಾಳೆ. ಇದು ವಾಸ್ತವ, ಸಣ್ಣ ಮಕ್ಕಳಿರುವ ಮನೆಯ ವಾಸ್ತವ ಸ್ಥಿತಿ ಇದು. ಈಗ ಅವಳಿಗೆ ದಾದ ಬರ್ತದಂತೆ.
ಇದೆಲ್ಲ ಇದು ಬಾವ ಮಾಡಿದ್ದು.
ಹಾಗೆ ಹೇಳಿಲ್ಲ, ನೀನುದೆಲ್ಲ ಆಗ ಹಾಕಿದ್ದೀಯಾ ಇಲ್ಲ?
ಹಾ,
ಆ ಮತ್ತೆ ಇನ್ನೊಬ್ಬಂಗೆ ದೂರ ಹಾಕುದು ಸರಿಯಾ? ತಪ್ಪಲ್ಲ? ಹಾಂ ಆತ ಅಲ್ಲ, ನಿಂಗೆ ಎಲ್ಲರೂ ಸೇರಿ ಮಾಡಿದ್ದು.
ಇದು ಬಾವ ಮಾಡಿದ್ದು. ಮತ್ತೆ ಹಾ ಆ ನಮ್
ಹಾಂ ಆಯ್ತಾ, ಬಾ. ಅವಳಿಗೀಗ ದಾದ ಬರ್ತದಂತೆ. ಮಧ್ಯಾಹ್ನ ಮೇಲೆ ನಿದ್ದೆ ಆಗಲಿಲ್ಲ. ಸೊ ನಾಳೆ ಕಾರಲ್ಲಿ ತಿನ್ನಲಿಕ್ಕೆ ಅಂತ ಹೇಳಿ ಐಟಮ್ ತೆಗೆದು ಪ್ಯಾಕ್ ಆಗಬೇಕಷ್ಟೆ ಇನ್ನು. ಆಯಿತಾ, ಹಾಂ ಆಮೇಲೆ ಅದೆಲ್ಲ ಪ್ಯಾಕ್ ಆಗಬೇಕಷ್ಟೆ.
ಅಮ್ಮ ಇದಂತರ ಇದನ್ ಪಿಂಕ್
ಸೊ ಇಲ್ಲೇ ಉಂಟದು, ಅದು ಬಿಂಗು. ಹ್ಞೂ ಅಲ್ಲಿ ಮಡಗು. ಹಾಂ, ನಿನ್ನ ಫಸ್ಟ್ ಮಲಗಿಸ್ತೇನೆ. ಈಗ ಇಲ್ಲಿ ಇಲ್ಲಿ ಅವಳನ್ನು ಮಲಗಿಸ್ಬೇಕು, ಆಮೇಲೆ ನಾನು ಕ್ಲೀನಿಂಗ್ ಕೆಲಸಕ್ಕೆ ಹೊರಡಬೇಕು.
ಪಿಂಕ್
ಇನ್ನು ಎಷ್ಟು ಕೆಲಸ ಉಂಟು ಗೊತ್ತುಂಟ? ಈಗ ಸಮಯ ಆದದ್ದು ಸಂಜೆ ನಾಲ್ಕು ಗಂಟೆ. ನಾನು ಸಂಜೆ ನಾಲ್ಕು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಎಷ್ಟೆಲ್ಲ ಕೆಲಸ ಉಂಟು ಹೋಗ್ತಾ ಹೋಗ್ತಾ ತೋರಿಸ್ತೇನೆ ನೋಡಿ. ಎಲ್ಲ ಕಂಡಿತು, ಎಲ್ಲ ಕಂಡಿತು ಸುಬ್ಬಮ್ಮನಿಗೆ. ಇನ್ನು ಕೊಡದಿದ್ರೆ ಆಗ್ತದಾ? ಇಲ್ಲ, ಈಗ ತಪ್ಪಿಸಿ ಮಲಗಿಸ್ಬೇಕು.
ಕಪ್ಪು
ಹ್ಞೂ ಕಾಪಿ ಇಲ್ಲೇ, ಕಪ್ಪು ಅಂತ ಹೇಳಿದ್ರೆ ಕಾಪಿ. ಇವಳನ್ನು ಇನ್ನು ಮಲಗಿಸುದು ಅಂತ ಹೇಳಿದ್ದೆ. ಅವನನ್ನು Homework ಮಾಡು, ನಾನೊಮ್ಮೆ ಬರ್ತೇನೆ ಅವಳನ್ನು ಮಲಗಿಸಿ ಅಂತ ಹೇಳಿ ಬಂದಿದ್ದೆ. ಅವನು ನನ್ನ ವ್ಲಾಗ್ ಸ್ಟಾರ್ಟ್ ಆಯ್ತಲ್ಲ, ನಾನು ಮಾತಾಡೋದು ಕೇಳಿತಲ್ಲ, ಅಲ್ಲಿಗೆ ವಾಪಸ್ ಓಡಿಕೊಂಡು ಬಂದಿದ್ದಾನೆ. ಹೊಸ ಜೆ ಸಿ ಬಿ ಬಂದಿದೆ ಭಾರ್ಗವನಿಗೆ. ಯಾರು ಕೊಟ್ಟದ್ದು?
ಬಾವ.
ಬಾವ, ಅವನ ಸೋದರ ಬಾವ ತಂದು ಕೊಟ್ಟದ್ದು ಹೊಸ ಜೆ ಸಿ ಬಿ. ಅವನಿಗೂ ಈ ಥರದ್ದೇ ಒಂದುಂಟು, ಸೇಮ್ ಜೆ ಸಿ ಬಿ. ಈ ಹುಡುಗರಿಗೆಲ್ಲ ಈ ಏಜಲ್ಲಿ ಅದು ಹೆರಹೊಪ್ಪಲಿಲ್ಲ ನೋಡಿಕೋ. ಸೊ ಶಾಲೆಯಿಂದ ಕಲರಿಂಗ್ ಮಾಡಲಿಕ್ಕೆ ಬುಕ್ ಕೊಟ್ಟಿದ್ದಾರೆ.
ನಾಳೆ ರಜೆಯಲ್ಲಿ
ನಾಳೆ ರಜೆ ಅಂತ ಹೇಳಿ, ಸ್ಯಾಟರ್ಡೆ ಸಂಡೇ ರಜೆ ಅಲ್ಲ, ಸೊ ಫ್ರೈಡೆ ಹೆಚ್ಚಾಗಿ ಕಲರಿಂಗ್ ಬುಕ್ ಕೊಡ್ತಾರೆ.
ಅಮ್ಮ ಇದಕ್ಕೆಲ್ಲ ಹೋಗಲಿಲ್ಲ.
ಅದು ಹೋಗ್ತಿಲ್ಲ, ಅದು ಹಾಗೆ ಇಪ್ಪದು ಪ್ರಿಂಟೆಡ್ ಅದು.
ಆಯಿತಾ? ನಾ ಕಲರಿಂಗಿಗಾದರೆ ನಾನೆಲ್ಲ ಬೇಕಾಗೋದಿಲ್ಲ, ಅವನೇ ಮಾಡ್ಕೊಳ್ತಾನೆ. ಆ ಹೊತ್ತಲ್ಲಿ ಇವಳನ್ನು ಮಲಗಿಸಿ ಬರ್ತಾನೆ ಅಷ್ಟೆ. ಈಗ ನೋಡಿ, ಬರೀಲಿಕ್ಕೆ ಹೇಳುವಾಗ ನಮಗೆ ನಿದ್ದೆ ಎಲ್ಲ ಜೋರು ತೂಗ್ತಾ ಉಂಟು. ಅಷ್ಟು ಚಂದ ಆಟ ಆಡಿ ಈಗ ಅಲ್ಲಿ ಒಬ್ಬ ಅವೆಲ್ಲ ಹೋದ ನಂತರ ಅವನಿಗೆ ಉದಾಸೀನ ಆಗೋದು ಸಹಜ ಮಕ್ಕಳಿಗೆ ಹಾಗೆ. ಬಟ್ ನನಗಿವತ್ತು ಬರಿಸದೆ ವಿಧಿ ಇಲ್ಲ. ಯಾಕಂತ ಹೇಳಿದರೆ ನಾವು ನಾಳೆ ಒಂದು ಕಡೆಗೆ ಹೋಗ್ತಾ ಇದ್ದೇವೆ, ನಾಡಿದ್ದು ಸಹ ಹೋಗ್ಲಿಕ್ಕುಂಟು. ಬರು ನಾಳೆ ಹೋದರೆ ನಾವು ಬರ್ ಹೇಳ್ತೆ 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 ಬರೆ ಅಷ್ಟನ್ನಾರ.
ನಾಡಿದ್ದೆಲ್ಲಿಗೆ ಹೋಗ್ಬಲಿದ್ದು ಹೇಳು.
ನಾಳೆ ನಾವು ಹೋದರೆ ಬರುವುದೇ ನಾವು ನಾಡಿದ್ದು ಆದಿತ್ಯವಾರ ಬಂದು ಬರೀಲಿಕ್ಕಾಗೋದಿಲ್ಲ. ಹಾಗಾಗಿ ಬರಿಸುವ ಪ್ರಯತ್ನ. ಆಟಾಡಿ ಆಟಾಡಿ ಈಗ ಸುಸ್ತಾಗಿದೆ. ಈಗ ಸ್ವಲ್ಪ ಹೊತ್ತಲ್ಲಿ ನನ್ನ ತಮ್ಮ ಕೂಡ ಬರ್ತಾನೆ. ಹಾಗೆ ಅದೆಲ್ಲ ಗಜಿಬಿಜಿ. ಬರೀಲಿಕ್ಕಾಗುವಾಗ ಎಷ್ಟೆಲ್ಲ ಸಂಕಟ ಶುರುವಾಗ್ತದಲ್ಲ ಮಕ್ಕಳಿಗೆ, ಇಲ್ಲ ಸಲ್ಲದೆಲ್ಲ ನೆನಪಾಗ್ತದೆ. ಆ್ಯಕ್ಚುಲಿ ಮಾಮೂಲಿಯಾಗಿ ಅವನು ಅವನಷ್ಟಕ್ಕೆ ಬರೀತಾನೆ, ಪರವಾಗಿಲ್ಲ. ನಾನು ಹತ್ತಿರ ಕೂತ್ಕೊಳ್ಬೇಕಾಗ್ತದೆ ಅದು ಏನು ಅಂತ ಹೇಳಲಿಕ್ಕೆ, ನೆನಪು ಮಾಡಲಿಕ್ಕೆ. ಇವತ್ತು ಅವನು ಆ ಸ್ಥಿತಿಯಲ್ಲೇ ಇಲ್ಲ. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ Homework ಮಾಡಿಸ್ಲಿಕ್ಕೆಲ್ಲ ಯಾವ ಥರದ ಡ್ರಾಮಾಗಳು ನಡೀತದೆ ಅಂತ ನನಗೊಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಆಗ ನನಗೆ ಸಹ ಸಮಾಧಾನ ಆಗ್ತದೆ, ನನ್ನ ಮಗ ಮಾತ್ರ ಅಲ್ಲ ಬೇರೆಯವರ ಮಕ್ಕಳು ಸಹ ಉಪದ್ರ ಮಾಡ್ತಾರೆ ಅಂತ. ನೋಡಿ ನೋಡಿ ಯಾರು ಬಂದಿದ್ದಾರೆ.
ಅದು ಹತ್ರ ಹಿಡ್ದ.
ಹಾಯ್, ನಮಸ್ಕಾರ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ, MACHIMALE YouTube ಚಾನಲ್ಗೆ ಬೊಳ್ಳ ವರ್ಷನ ಸ್ವಾಗತ.
ಹಾ, ಇದು ಪರ್ಫೆಕ್ಟ್. ಸೊ ತಮ್ಮ ಬಂದಿದ್ದಾನೆ ನೋಡಿ, ಒಂದೇ ವಾರ, ಒಂದು ವಾರ ಎರಡು ವಾರ ಗ್ಯಾಪಲ್ಲಿ ವಾಪಸ್ ತಮ್ಮ ಬಂದಿದ್ದಾನೆ.
ಬಾ,
ಇಲ್ಲಿ ಹೊಸ್ತು ಗನ್ ತಂದಿದೆ ನಿನ್ನೆ ಭಾರ್ಗವನಿಗೆ ಅಲ್ಲ, ಅದು ರೀಲ್ಸಲ್ಲೆಲ್ಲ ಬರ್ತದೆ ನೋಡಿದ್ಯಾ, ಕೇಳ್ತಾರಲ್ಲ, ಆ ಮಕ್ಕಳಿಗೋಸ್ಕರ ತೆಗೆಯುದಾ ನಿಮಿಗೋಸ್ಕರ ತೆಗೆಯುದಾ ಅಂತ.
ಮಕ್ಕಳಿಗಿಂತ ಜಾಸ್ತಿ ನನಗೆ ಇಷ್ಟ ಇದು. ಅಂತ. ಹ್ಮ್ ಹ್ಮ್
ಆ ಥರ ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದನ್ನೆಲ್ಲ ಈಗ ಆಟ ಆಡೋದು ಅಂತ.
ಹಾ,
ಆಯಿತಾ? ನಿನ್ನೆ ಒಂದು ಗನ್ ಬಂದಿದೆ ಭಾರ್ಗವನಿಗೆ ಹೊಸ್ತು, ಅದು ಬುಲೆಟ್ ಉಂಟಲ್ಲ, ಅದರ ಬುಲೆಟ್ ಅದು ಸ್ಪಾಂಜ್ ಆಯ್ತಾ ನೋಡಿ, ಸ್ಪಂಜ್ ನೋಡಿ, ತೋರ್ಸು, ಸರಿ ತೋರ್ಸು, ಸ್ಪಂಜ್.
ನನ್ನ ಅವತಾರ
ಸೊ ಏನು ತಾಗೋದಿಲ್ಲ
ನನ್ನ
ಅದು ವ್ಯಾಕ್ಯೂಮ್
ಹಾಗೆ.
ಅವತಾರ ನೋಡಿ.
ಹಾಂ, ಅವತಾರ ನೋಡಿ, ಆಗ ತೋರಿಸಿದ್ದೆಲ್ಲ ಅವತಾರವನ್ನೊಮ್ಮೆ ಆಯ್ತಾ.
ಅವತಾರ.
ಹಾಗೆ ಅದರಲ್ಲಿ ಶೂಟ್ ಮಾಡುದು ಅಂತ ಹೇಳಿ ಪರ್ಫೆಕ್ಟ್ ಹುಡುಗರ ಆಟವನ್ನು ಆಟಾಡ್ತಾ ಇದ್ದಾರೆ ಮಾವ ಮತ್ತೆ ಅಳಿಯ. ನೋಡಿ ಅವನಿಗೆ ಎಷ್ಟು ಎನರ್ಜಿ ಬಂದಿದೆ ಅಂತ. ಆಗ ನಿದ್ದೆ ತುಗ್ತಾ ಇದ್ದ ಅವನಿಗೆ. ಬಾಯ್ಸಿಗೆ ಈ ಥರದ ಆಟಗಳೆಲ್ಲ ಗಮ್ಮತ್ತಾಗೋದು. ಇವಳು ಪಾಪ ಕೂತ್ಕೊಂಡು ನೋಡ್ತಿದ್ದಾಳೆ. ಶುಬ್ಬಿ ಶುಬ್ಬಿ
ಪುಟ್ಟಕಂಗ ಬಿಡು, ಡೈಲಿ ಡೈಲಿ ಪುಟ್ಟಕ್ಕೆ ಡೈಲಿ
ಹೋಗಿ ಪುಸ್ತಕ ತಾ ಬರವ.
ಆ ಆ ಆಟ ನಿಂಗಳೇ ಬರೀರಿ,
ಬೇಗ ಅವನ ಅಂಗಿ ಎಲ್ಲ ತೆಗಿಬೇಕು ಬ್ಯಾಗಿಂದ. ಈಗ ಬ್ಯಾಗಿಂದ ಅವನ ಅಂಗಿ ಎಲ್ಲ ತೆಗೀರಿ,
ಏ ಓಹೋ, ಬ್ಯಾಗಿಂದ ಬಟ್ಟೆ ಎಲ್ಲ ತೆಗಿಯುವ, ನಾವು ಪ್ಯಾಕ್ ಮಾಡಿದ್ದಾನೆಲ್ಲ ಆಯ್ತಾ, ಎಲ್ಲ ತೆಗಿಯುವ.
ಅವನ ಡ್ರೆಸ್ ಎಲ್ಲ ತೆಗಿಯುವ.
ಇಲ್ಲದ್ರೆ ನಿಮಗೆ ಡಿಶ್ ಮಾಡ್ತೇನೆ.
ಡಿಶ್ ನಾನು ಮಾಡ್ತೇನೆ ಈಗ, ನಾನೀಗ ಡಿಶ್ ಮಾಡ್ತೇನೆ.
ನಾವು ಸಹ ಡಿಶ್ ಮಾಡ್ತೇವೆ. ನಾವು ನಾವು ಹೋಗುದು ಹೇಗೂ, ನಾವೆಷ್ಟೊತ್ತಿಗೆ ಹೋಗೋದು, ದೀಪ ಬೇಗ ಹೋಯ್ತು ಮೂರು ಗಂಟೆಗೆ.
ಹ್ಮ್
ಅವ್ನಿಗೆ ಹೆಂಗೂ ಎಚ್ಚರಿಕೆ ಆಗ್ತಿಲ್ಲ, ಹಾ ಎಚ್ಚರಿಕೆ ಆಗ್ತಿಲ್ಲ, ಅವನ ಬಿಟ್ಟಿಕ್ಕೋಪ.
Acting acting.
ಹಾಂ, ಇಟ್ಸ್ ಅಕ್ಕ ಅಕ್ಕಲ್ದ
ಅಕ್ಕು ಅದು ಕೇಳಲಿಲ್ಲ ಅಕ್ಕು ಅದು.
ಇಲ್ಲದೆ ಇದರಲ್ಲೇ ಬರ್ತದೆ.
ಅದ್ರಲ್ಲಿ ಬಾರ್ಸು ನೋಡೋಣ ಅಂದೆ ನೋಡ್ತೆ. ಹಾ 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 ಬೈಲಿ ಬಾರ್ಸ ಬತ್ತಪ್ಪ ತೆಗೋದು ಅಟ್ಟ ಕಾತಕ್ಷಯ ಬಾರ್ಸಲ್ ಬರಲಿ ಅವನಿಲ್ಲ.
ಹಾ
ಹ್ಮ್ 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 ಗೊತ್ತಿಲ್ಲ.
ಹೋಗು ತಾಮಗ ಪುಸ್ತಕ ತಾ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಆ
ನಾನು ಅಮ್ಮಗಿಂತ ಕೈಯಿಂದ ಬಾ ಕೊಡು ಅದು ಬಾ.
ಎಂತದ ಹಿಂದೆ
ಅಮ್ಮಗೆ ಕೊಡು ಬಾ, ಎನ್ನ ಬ್ಯಾಗ್ ಇಡು ಬಾ.
ನನಗೆ ಗೊತ್ತಾಯ್ತು ತಾ, ಗೊತ್ತಾಯ್ತು ತಾ. ಎಂತ ಇಲ್ಲ, ಅವನೆಂತ ತರ್ಲಿಕ್ಕೆ ಹೋದದ್ದು ಅಂತ ಹೇಳಿದರೆ ಚಡ್ಡಿ ಯಾರ್ದು ಪುಟ್ಟಕ್ಕನದ್ದಾಯ್ತಾ. ಬಾಕಿ ಎಲ್ಲ ಆದದ್ದಲ್ಲ. ನಾನು ಆ್ಯಕ್ಚುಲಿ ಅವನನ್ನು ಕರ್ಕೊಂಡು ಬರೋದು ಅಂತ ಇತ್ತು ಪುತ್ತೂರಿಗೆ ಹೋಗಿ. ಇವಳಿಗೊಂದು ಚಡ್ಡಿ ಆಗಬೇಕಿತ್ತು, ಚಡ್ಡಿ ಅಥವಾ ಪ್ಯಾಂಟ್ ಆಗಬೇಕಿತ್ತು, ಎಲ್ಲ ಸಣ್ಣ ಆಗ್ತದೆ, ಹಾಗೆ ತರಬೇಕು ಅಂತ ಇತ್ತು. ಆದರೆ ಮಾವನಿಗೆ ಆ ಟೈಮಲ್ಲಿ ಪೇಟೆಗೆ ಹೋಗಲಿಕ್ಕಿತ್ತು. ಸೊ ನಾನು ಹೇಳಿದೆ, ನೀ ನಾನು ಇಲ್ಲಿಂದ ಸೈಜ್ ಎಲ್ಲ ಹೇಳ್ತೇನೆ, ನೀನೇ ತಗೊಂಡು ಬಾ ಅಂತ ಹೇಳಿ. ನೋಡಿ, ಇಲ್ಲೊಂದು ಸ್ಕೆಚ್ ಪೆನ್ ಸಿಕ್ಕಿದೆ ಅಣ್ಣಂದು. ಎಲ್ಲದಕ್ಕೆ ಚಿತ್ರ ವಿಚಿತ್ರ ಮಾಡ್ಕೊಂಡು ಕೂತಿದ್ದಾಳೆ, ಗೀಚಿ ಗೀಚಿ ಗೀಚಿ. ಎಂತರೆ ಅದು?
ಟೂ
ಹಾಂ ಆಯಿತಾ. ಸೊ ಅವನಲ್ಲಿ ತರ್ಲಿಕ್ಕೆ ಹೇಳಿದ್ದೆ. ನೋಡಿ ಚಡ್ಡಿ, ಪುಟ್ಟಕ್ಕನ ಚಡ್ಡಿ, ಇದ ಮಗಳ ಚಡ್ಡಿ,
ಇದೇ ಇದ್ದಕ್ಕಿತ್ತ ಕೊನತ್ತಿದ್ದಿಂದ ಅವನು
ಚಡ್ಡಿ ಆಯ್ಕೊಳತ್ತಿದ್ದೀನಿ ನಾನು. ಇದು ಚಡ್ಡಿ. ಈ ಈ ಥರದ ಚಡ್ಡಿಗಳು ಒಳ್ಳೇದಿರ್ತದೆ ಮ್ಯಾಕ್ಸಲ್ಲಿ.
ಬೀಳ್ತದೆ ಬೀಳ್ತದೆ
ಎಷ್ಟು ಒಗ್ದ್ರು ನಾವೆಲ್ಲ ಸುಂಗಿ ಇಡುದು ಅಂತೆಲ್ಲ ಹೇಳ್ತೇವಲ್ಲ, ಚುಕ್ಕಿ ಚುಕ್ಕಿ ಬಿಡುದು, ಆ ಥರ ಎಲ್ಲ ಆಗುದೇ ಇಲ್ಲ, ಒಳ್ಳೇದಾಗ್ತದೆ ಹಾಕಿ ಸಹ. ಬನಿಯನ್ ಮೆಟೀರಿಯಲ್ ಎಲ್ಲ ಒಳ್ಳೇದಾಗ್ತದೆ. ಈಗ ಮಾವ ಒಳ್ಳೆ ಅಭ್ಯಾಸ ಮಾಡಿಕೊಂಡಿದ್ದೆ ಆಯ್ತಾ, ನೋಡು ಸೊಸೆಗೆಲ್ಲ ತರಲಿಕ್ಕೆ.
ಓ ಅಂತ ನನಗೆ ಗೊತ್ತಿಲ್ಲ ಅದು
ಇನ್ನು ಯಾವತ್ತು ತಕ್ಕೊಂಡು ಬರುವ ಬರುವಾಗೆಲ್ಲ ಗಿಫ್ಟ್ ಆಯ್ತಾ?
ತರುವ. ಹ್ಮ್
ಆ ಇದು ಈಗ ಬರಿಸು ಎಲ್ಲ ಬರಿದ್ದಾಗಿದೆ. ಆಗ ಎ ಟು ಜೆ ಒಂದು ಬರೀಲಿಕ್ಕೆ ಉಂಟು, ಅದನ್ನು ಮಾವ ಬಂದ ನಂತರ ಮಾವನ ಕೈಲಿ ಬರಿಸ್ಕೊಳ್ತೇನೆ ಅಂತ ದೊಡ್ಡ ಜನರಾಗೆ ಕೂತಿದ್ದಾನೆ.
ಪುಸ್ತಕ ಈಗ ಬರವ
ಈಗ ಪುಸ್ತಕ ತರದಲ್ಲ, ಕಿವಿಗೆ ಗಾಳಿ ಹೋಗಿದೆ ಆಟ ಆಡೋದ್ರಲ್ಲಿ.
ಅದು ಗನ್ನು ನನ್ನ ಕೈಲಿ ಉಂಟು.
ಹ್ಮ್ ತಾ ಆಗ ನಿನ್ನ ಕೂಕೆ ಮಾಡುವ ತಾಯಿ. ಅಲ್ಲೇ ಒಳ ಮಡಗು ಮೇಜಿಲಿ ರಪ್ಪ. ಇಲ್ಲದ್ರೆ ನೋಡು, ಬರವಾಲೆ ಬಾ ಹೇಳಿದ್ದಕ್ಕೆ ಸೀದಾ ಓಡಿದ್ದದು ಅಹಂಕಾರ. ಆ ಅಂಗಿ ಎಲ್ಲಿದ್ದು ಪುಟ್ಟಕ್ಕನ ಅಂಗಿ ಬೇಕಾ? ಟಾಟಾ ಒಪ್ಪಲೆ ಬೇಕಾ? ಹೋಪನ ಟಾಟಾ ಪುಟ್ಟಕ್ಕಂಗೆ ಬೇಕಾ ಬೇಡದಾ? ನಾನು ಹೋಗ್ತೆ ಟಾಟಾ. ಏನಿಲ್ಲ ನೋಡಿ, ಇವನು ಬುಕ್ಕನ್ ಮೆಲ್ಲ ಸಾರಿ ಗನ್ನನ್ನು ಅಡಗಿಸಿಟ್ಟು ಬಂದ. ಬಿಂಗಿ ಎಳಗಿದೆ.
ಇಲ್ಲ ಹೇಳಿದ್ದಲ್ಲ ನೀ ಹತ್ಲಾಗೆ ಹೋದ ಕೂಡಲೇ ತಕೊಂಡು ಹೋದ್.
ಜೆ ಸಿ ಬಿಯನ್ನು ಇವನು ಅಡಗಿಸಿಟ್ಟಿದ್ದಾನೆ ನನ್ನ ತಮ್ಮ, ಹಾಗೆ ಹುಡುಕುದು ಇವನು.
ನನ್ನ ಹತ್ರ ಇಲ್ಲ ಇದು ನೋಡು, ಗನ್ನು ಇಲ್ಲೇ, ಜೆ ಸಿ ಬಿ ಬೇಗ ಎ ಟು ಜೆ ಬರೆದು ಮುಗಿಸು ಬತ್ತಂಬ.
ಹೇ, ಈಗ ನಾವು ನಾಳೆ ಎಲ್ಲಿಗೆ ಹೋಗುದು ಅಂತ ರಿವೀಲ್ ಮಾಡಲೇ ಇಲ್ಲ ನಾನು.
ನಾವು ಯು ಕೆಗೆ ಹೋಗುದು.
ಯು ಕೆ ಅಂದರೆ ಉತ್ತರ ಕನ್ನಡ.
ಯು ಕೆ ಅಲ್ಲ, ಜಿ ಕೆ.
ಹ್ಮ್
ಗೋಕರ್ಣ ಗೋಕರ್ಣ.
ಉತ್ತರ ಕನ್ನಡಕ್ಕೆ ಹೋಗುದು ನಾವು. U K correct, United Kingdom ಅಲ್ಲ ಅಷ್ಟೇ, ಉತ್ತರ ಕನ್ನಡಕ್ಕೆ ಹೋಗುದು. ನಾಳೆ ನಮ್ಮ ಪಯಣ ಕೊಲ್ಲೂರು, ಸಿಗಂದೂರು ಹಾಗೂ ಜೋಗ ಜಲಪಾತದ ಕಡೆಗೆ. ಎಂತ ಅಂಬಗ ಹೋಪ ಮೀವ ಫಸ್ಟ್.
ಅದು ಎ ಟು ಜೆ ಬರೆದ್ರೆ ಮಾತ್ರ ಬಪ್ಪದು.
ಹದಿನೈದು ಬಂತ.
ಎಲ್ಲರೂ ಹದಿನೈದರ ಕೇಳೋವೇ ಇದು.
ಬಾಯ್ಲಿ ಬಾಯ್ಲಿ ಬಂದ್ರೆ ಕೊಡ್ತೆ ಬಾಯ್ಲಿ ನನಗಂತಿದ್ದೆ ಎಲ್ಲಿದ್ದೋಳು ಬಾ ಓ ಬಾ.
ಬೋ ಅದಕ್ಕಿಂತ ತೆಕ್ಕೊಪೆ ನಿನ್ ಗೋಡೆಲೆಲ್ಲ ಗಿಚ್ಚುತ್ತದು.
ನೀ ಎ ಟು ಜೆ ಬರೆದ್ರೆ ಕೊಡ್ತೆ, ಮಿಂಡಿಕೆ ಬಂದು ಬರತ್ತ್ಯಾ ಅಂದ್ರೆ ಕೊಡ್ತಿಲ್ಲ.
ಸೊ ನಾಳೆ ನಮ್ಮ ಪಯಣ ಜೋಗ ಜಲಪಾತದ ಕಡೆ. ಅಲ್ಲಿಂದ ನಮ್ಮ ಮನೆ ಅಂದರೆ ನನ್ನ ಅಪ್ಪನ ಮೂಲ ಮನೆ ಸಾಗರದ ಪುರಪ್ಪೆ ಮನೆಗೆ, ಅಂದರೆ ಇವರ ಮೂಲ ಮನೆಗೆ.
ನಿನಗೆ
ನನಗೆ ನನ್ನ ತಾಯಿಯ ಮೂಲ ಮನೆ ಅಲ್ಲ.
ತೆಗೊಳ್ಳಿ.
ನಾವು ನಮ್ಮ ಜಗಳ ಹೀಗೆ ಸ್ಟಾರ್ಟ್ ಆಗುದಲ್ಲ, ನಿನ್ನದು ನನ್ನದು ಅಂತ.
ಹೌದು, ಅವಳೆಲ್ಲ ಬಿಟ್ಟು ಬಂದಾಗಿದೆ
ಎಲ್ಲ ಬಿಟ್ಟು ಬಂದಾಗಿದೆ, ಎಲ್ಲ ಮನ್ಸ.
ಎಲ್ಲ ಒಂದ್ಸ.
ಹ್ಮ್ ಇವರನ್ನೆಲ್ಲ ಬಿಟ್ಟು ಬಂದ ಮತ್ತೆ ಇನ್ನೆಂತ, ಎಲ್ಲ ಮನ್ಸ ಬಿಟ್ಟು ಬಂದದ್ದೆ. ನಾನು ಬೇಡಲ್ಲ ನಿಮಗೆ, ನಾನು ಬೇಡಲ್ಲ.
ಹಾ ಬೇಡ ಬೇಡದ ಕಲೆಯಲ್ಲಿ ಕೊಟ್ಟದ್ದು
ಹ್ಮ್ ಶೀ ಮೋಸಗೆಟ್ಟವನೇ, ನನ್ನ ನಾನು ಬೇಡ ಅಂತ ಹೇಳಿದ್ದಕ್ಕೆ ಕೊಟ್ಟದ್ದಲ್ಲ,
ಮತ್ತೆಂತ ನೀನೇ ಬೇಡ ಅಂತಿದ್ದೆ. ನೀನು ಕೇಳಿದ್ದ ಹಾಗೆ ಇತ್ತು, ಅದಕ್ಕೆ ನಾನು ಹಾಗೆ ಹೇಳಿದ್ದೆ.
ಮೋಸಗೆಟ್ಟವ.
ನಿನ್ನ ಫ್ಯಾನ್ಸ್ ಎಲ್ಲ ಸಿಗ್ತಾರೆ ನಾಡಿದ್ದಿನ ಗೋಕರ್ಣ.
ಯಾರು ಸಿಗ್ ನೋಡ, ಸಿಗ್ತಾರ ನೋಡುವ ಗೋಕರ್ಣದಲ್ಲಿ. ನೋಡಿ, ನನ್ನ ತಮ್ಮನ ಕೈಯಲ್ಲಿ ಒರಿಜಿನಲ್ ಸ್ಫಟಿಕ ಮಾಲೆ ಉಂಟಾಯ್ತಾ. ಅಂದರೆ ಅದು ನನ್ನ ಅಪ್ಪನ ಗೋಕರ್ಣದಿಂದ ತಗೊಂಡದ್ದು, ನಮ್ಮ ಮಠದಿಂದ. ಒಂದರಿ ಮಗ ಅಮ್ಮನ ಕೈ ಆಡ್ತು.
ಅಪ್ಪನದ್ದು ನನ್ನ ಹತ್ರ ಆಲ್ರೆಡಿ ಇತ್ತು.
ಅವನ ಹತ್ರ ಉಂಟು ಭಾರ್ಗವನ ಕುತ್ತಿಗೆಯಲ್ಲಿರುವುದರಲ್ಲೇ ಉದ್ದದ್ದು ಅವನ ಜೊತೆ ಇದ್ದದ್ದು.
ಸೇಮ್ ಇದು ಭಾರ್ಗವನ ಗುತ್ತಿಗೆ ಉಂಟಲ್ಲ, ನನ್ನ ಬರ್ತಡೆಗೆ ಕೊಟ್ಟದ್ದು,
ಅದೇ ನಾನು ಬ್ಲಾಗಲ್ಲಿ ಹಾಕಿದ್ದಲ್ಲ ಎರಡು ವರ್ಷದ ಹಿಂದಿನದಲ್ಲಿ ತಮ್ಮನಿಗೆ ಉಡುಗೊರೆ ಕೊಟ್ಟದ್ದು. ಸೊ ಅದು ನಿಲ್ಲು ಮಗಳೇ, ಅದು ಸಹ ಒರಿಜಿನಲ್ ಆಯ್ತಾ. ಆದರೆ ಇದು ಹಾಗಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸ್ಫಟಿಕ, ಸ್ವಲ್ಪ ದೊಡ್ಡದು.
ಅದಕ್ಕಿಂತ ಒರಿಜಿನಲ್.
ಇವರ ಗೌಜನ್ನೆಲ್ಲ ಒಮ್ಮೆ ನಿಲ್ಲಿಸಿದ್ದು, ಇಲ್ಲಾಂದ್ರೆ ಅವರದ್ದೇ ಕೇಳ್ತದಲ್ಲ ಹಾಗೆ. ಈಗ ಒರಿಜಿನಲ್ ಸ್ಫಟಿಕ ನೋಡು ಹೇಗೆ ಅಂತ ಹೇ ತೋರಿಸ್ತೇನೆ ನಿನಗೆ ಅಂತ ಭಾರಿ ಉಮೇದಲ್ಲಿ ಬಂದಿದ್ದಾನೆ.
ಲೈಟ್ ಆಫ್ ಮಾಡ.
ನನಗೆ ಸಹ ನೋಡ್ಲಿಕ್ಕೊಂದು ಕಾತರ, ಕಾತರ ಅಲ್ಲ ಕಾತುರ. ಸೊ ಈಗ ಲೈಟ್ ಆಫ್ ಮಾಡ್ತಾ ಇದ್ದೇನೆ.
ಓ ಸ್ಪಾರ್ಕ್ ಬಂತು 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 ಸ್ಪಾರ್ಕ್.
ನೋಡಿ ತೆಗ್ಜಿ
ನೋಡು, ಅಲ್ಲಿ ಅಲ್ಲಿ ಸ್ಪಾರ್ಕ್ ಬರ್ತಾ ಇರೋದು ನಿಮಗೆ ಕಾಣ್ತಾ ಇರ್ಬೋದು. ಹ್ಮ್ ನೋಡ, ಹಾ ಇಲ್ಲಿ ಕಾಣ್ತಾ ಇಲ್ಲ ಈಗ.
ಎಂತ
ಹಾ ಹಾ ಅಲ್ಲಿ ಇಲ್ಲಿ ಕಾಣ್ತಾ ಉಂಟು. ಎಲ್ಲಿ ಇನ್ನೊಂದರಿ ಮಾಡು.
ಹ್ಮ್
ನಿಲ್ಲು ಪುಟ್ಟಕ್ಕೋ, ಲೈಟ್ ಆಫ್ ಮಾಡಿದ್ದಕ್ಕೆ ನಮ್ಮ ಪುಟ್ಟಕ್ಕನಿಗೆ ಹಾಕು ಹಾಕು ಅಂತ. ನೋಡಿ ನೋಡಿ ಕಿಡಿ ಬರ್ತಾ ಉಂಟು. ಅಲ್ಲಲ್ಲಿ ಕಿಡಿಗೆ ಬರೋದು ಕಾಣ್ತಾ ಉಂಟಲ್ಲ, ಅದುವೇ ಸ್ಫಟಿಕ.
ಅದುವೇ ಸ್ಫಟಿಕ ಅಲ್ಲ, ಒರಿಜಿನಲ್ ಸ್ಫಟಿಕದಲ್ಲಿ ಕಿಡಿ ಬರುತ್ತೆ.
ಹಾ ಅಲ್ಲ, ಈಗ ಹೇಳಿದ್ದು.
ಮಾಡು.
ಆ ನೋಡು, ಅವನ ಸ್ಫಟಿಕದಲ್ಲಿ ಮಾಡುವ, ಅವನದ್ದು ಹಾಗೆ ತೆಗಿಲಿಕ್ಕಾಗುದಿಲ್ಲ.
ತೆಗಿ. ಮತ್ತೆಂತ ಕೊಳಿಕೆ ಉಂಟಾ ಎಲ್ಲಿ?
ಹಾ
ಹೋ, ಇದು ಮಾಡಿಸಿದ್ದ ಒಂದು
ಹಾ ಇದು ಒಂದೇ ಮಾಡಿಸಿದ್ದಲ್ಲದ ಅವಂಗೆ.
ಅಲ್ಲ, ಈ ಕೊಳಿಕೆದು
ಹ್ಮ್ ಕೊಳಿಕೆ ಒಂದೇ ಮಾಡಿಸಿದ್ದು. ತಡಿ, ಲೈಟ್ ಆಫ್ ಮಾಡುವ. ಅದೀಗ ಹಾಗೆ ಇರಲಿ, ತೊಂದರೆ ಇಲ್ಲ.
ಇರು.
ಹ್ಞೂ ಬೇಕಾ? ನಿಲ್ಲ ಪುಟ್ಟಕ್ಕೋ, ಅವಳಿಗೆ ಲೈಟ್ ಆಫ್ ಮಾಡಿದ್ರೆ ಭಯ. ಇಲ್ಲ ಬತ್ತಿಲ್ಲ.
ಸಣ್ಣಕ್ಕೆ, ಇದು ಸಣ್ಣ ಅಲ್ಲ, ಗೊತ್ತಾಗುದಿಲ್ಲ ಕ್ಯಾಮರಕ್ಕೆ, ಗೊತ್ತಾಗ್ಲಿಕ್ಕಿಲ್ಲ,
ಹಾಂ ಹೌದು, ಬಂತು ಬಂತು ಸ್ಪಾರ್ಕ್ ಬಂತು. ಬಟ್ ಕ್ಯಾಮರಾ ಕಣ್ಣಿಗೆ ಕಾಣಲಿಕ್ಕಿಲ್ಲ.
ಬರಲಿಲ್ಲ,
ಒಂದು ನನಗೆ ಖಂಡಿತ ಕಿಡಿ ಅದುವೇ ಅಲ್ಲ ನೀ ಹೇಳಿದ್ದು. ಹಾಂ ತಡಿ ಮಗಳೇ, ಒಂದು ಹಾಂ
ಸಣ್ಣಕ್ಕೆ ಬರ್ತದೆ, ಸಾಕು.
ಅದು ಹೊಡಿತದ.
ಬಂತು
ಬಟ್ ಅದರಲ್ಲಿ ತುಂಬ ಬಂತಲ್ಲ.
ಅದು ದಪ್ಪ.
ನೀನು ಹೇಳಿದ ಹಾಗೆ ಅದು ಒರಿಜಿನಲ್, ಅದು ಇನ್ನೂ ಒರಿಜಿನಲ್ ಅಂತ ಹೇಳಿದ ಹಾಗೆ ಆಯಿತು. ನಮ್ಮ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮಿಗಳು ಚಾತುರ್ಮಾಸ್ಯಕ್ಕೆ ಕೂತದ್ದು ಈ ಸಲ ಗೋಕರ್ಣದ ಅಶೋಕೆಯಲ್ಲಿ, ಅಲ್ಲಿಂದ ಅಪ್ಪ ತಗೊಂಡದ್ದು.
ಗುರುಗಳು ಸಹ ಇದನ್ನೇ ಹಾಕುದ ಅಂತ
ಹ್ಞೂ ಇದನ್ನು ಸ್ವಲ್ಪ ದೊಡ್ಡ ಗುರುಗಳು ಹಾಕೋದು ಹೇಗಿರೋದು ಅಂತ ನನಗೆ ಗೊತ್ತಿಲ್ಲ. ಬೈಂದು ಮಗ, ಸಣ್ಣಕ್ಕೆ ಬೈಂದು.
ಬೈಂದು.
ಅದು ನಿನ್ನದು ಸಣ್ಣ ಕಾಯಿ ಅಲ್ಲ, ಹಾಗೆ ದೊಡ್ಡಕ್ಕೆ ಬೈಂದಿಲ್ಲ.
ಅದು ಸಣ್ಣ ಅಲ್ಲ, ಇದು ದೊಡ್ಡ ಇದ್ದು ನೋಡಿ, ಇದು ದೊಡ್ಡ ಇದ್ದು, ಇದು ಸಣ್ಣ ಇದ್ದು ನೋಡಿ ಅಲ್ದಾ? ಇಲ್ಲಿ ಇವರದ್ದು Homework ಆಗ್ತಾ ಉಂಟು, ಸಾರಿ, ಇಲ್ಲಿ ಇವರದ್ದು Homework ಆಗ್ತಾ ಉಂಟು. ಅವನು Homework ಇವತ್ತು ಸಾಗುವ ಅಂದಾಜಿಯಲ್ಲಿ ಇಲ್ಲ. ಮಾವ ಬಂದ ಮತ್ತೆ ಬರಿತೇನೆ ಅಂತ ಇಟ್ಟದ್ದು ಬಾಕಿ.
ಹೇಗೆ ಸೇತುವೆ ಕಟ್ಟಿದ್ದಿಲ್ಲ. ಸ್ಲೀಪಿಂಗ್ ನೀನು ಹಾಕು ಬೇಗ.
ನೀ ಎಲ್ಲ Homework ನಾನು ಬಂದ ಮತ್ತೆ ಅಂತ ಇಟ್ಟಿದ್ರೆ
ಇವತ್ತು ನಾನು ಗಾನ್ ಖಂಡಿತ.
ನೀನೇ ಬರಬೇಕಿತ್ತಷ್ಟೆ.
ಪ್ಲೀಸ್ ಪ್ಲೀಸ್, ಬರೆಸದೆ ವಿಧಿ ಇಲ್ಲ ಅಂತಾಗಿದೆ. ಹೋದ್ರೆ ಇನ್ನು ಆದಿತ್ಯವಾರ ರಾತ್ರಿಯೇ ಬರುದಲ್ಲ.
ಅವ ಕಾರಲ್ಲಿ ಕುತ್ಕೊಂಡು ಬರೀತೆ.
ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿ. ನಾವಲ್ಲಿ ಮಠದಲ್ಲಿ ಬರೆಸುವ ಕುತ್ಕೊಂಡು. ಬೇಗ ಕ್ಯಾಪಿಟಲ್ ಲೆಟರ್ ಬಿ.
ಈಗ ವಿಡಿಯೋ ಮುಂದೆ ಎಷ್ಟು ಸಾಚ ಇದ್ದಾಳಕ್ಕ, ವಿಡಿಯೋ ಆಫ್ ಮಾಡಿದ್ರೆ ಬಾರಿ ಭಾರ್ಗವ ಇನ್ನೂ ಬಿಟ್ಟೋಗ್ತಾಳೆ ನಾಳೆ.
ಹೌದು, ಅದೊಂದೇ ಅಸ್ತ್ರ ಈಗ ನನಗೆ ಅವನು ಬರಿಬೇಕು ಅಂತ ಹೇಳಿದ್ರೆ.
Small
ಅವನಿಗೆ ಗೊತ್ತಾದದ್ದೇ ನಾಳೆ ಹೋಗ್ಲಿಕ್ಕೆ ಉಂಟು ಅಂತ ಇವತ್ತು ಮಧ್ಯಾಹ್ನ ಶಾಲೆಯಿಂದೆಲ್ಲ
B B R C.
ಅಯ್ಯೋ, ಎಲ್ಲ ಅಸ್ತ್ರ ಬಿಟ್ಟಾಯ್ತು, ಯಾವುದು ಸಹ ವರ್ಕ್ ಆಗ್ಲಿಲ್ಲ ಈಗ.
ಬಂದ ನಂತರ.
C.
ಇದು ಇದು ಸಹ ಬಿಟ್ಟಾಯ್ತು ಅಸ್ತ್ರ. ಹಾ ನೋಡು, ಇಲ್ಲ
R
ಆಗ ಸ್ನಾನ ಮಾಡಿ ಬಂದು ಕೂತಿದ್ದಾನೆ ನೋಡಿ, ಅದೇ ಬಟ್ಟೆಯಲ್ಲಿ ಇದ್ದಾನೆ.
ಸ್ಮಾಲ್ ಲೆಟರ್ ಸಿ
ಇನ್ನು ನಾಲ್ಕು ಲೈನ್ ದಾಟ್ಲಿಲ್ಲ. ನಾಲ್ಕು ಲೈನ್ ಆಯ್ತಾ?
ಆಯ್ತು, ಫೈವ್ ಲೈನ್ ಬರ್ತಿ ಆಯ್ತು.
ಇನ್ನು ನಾಲ್ಕು ಲೈನ್ ಉಂಟು.
Capital letter E.
nine lines ಅಲ್ಲ ಒಟ್ಟು.
capital letter D.
Hmm nine ಲೈನ್ ಬರೀಲಿಕ್ಕೆ ನೈಂಟಿ ಮಿನಿಟ್ಸ್ ಬೇಕು ನಮಗೆ.
ನಾನೀಗ ಒಂದು ಹತ್ತು ಬುಕ್ ಬರೀತಿದ್ದೆ.
ನಾನು ಬೇಕಾದ್ರೆ ಒಂದು ದಿವಸ ಅದನ್ನೇ ವ್ಲಾಗ್ ಮಾಡಿ ಹಾಕ್ತೇನೆ, ಯಾವ ತರದ ಅವತಾರಗಳೆಲ್ಲ ಬರ್ತದೆ ಅಂತ.
ಅಂದರೆ ಒಂದು ಲೈನಿಗೆ ಎಷ್ಟು ನಿಮಿಷ ಆಯ್ತು? ಒಂದು ಲೈನಿಗೆ ಎಷ್ಟು ನಿಮಿಷ ಆಯ್ತು
ಇದು ಎಂತ ದುಡಿ?
ಹ್ಮ್ ಚಂದ.
ನೋಡಿ, ಅವಳಿಗೆ ಹೀಗೆ ತಪ್ಪಿಸುದು, ಮಂಡೆಯಲ್ಲಿ ಕ್ಯಾಲ್ಕುಲೇಟರ್ ಮಾಡ್ಕೊಂಡು ಕೂತ್ಕೊಳ್ಳೋದು.
ಇಲ್ಲ ಇಲ್ಲ, ನನಗೆ ಹಾಗೆ ಅಂದಾಜಾಗುದಿಲ್ಲ, ಸುಮಾರು ಬೇಕಾಗ್ತದೆ ಟೋಟಲ್ ಆಗಿ ಸುಮಾರು.
ನೈನ್ ಲೈನಿಗೆ ನೈಂಟಿ ಮಿನಿಟ್ಸ್ ಅಂದರೆ ಒಂದು ಲೈನಿಗೆ ಎಷ್ಟು?
ಹಾಗೆಯಾ? ಹಾ, ಟೆನ್ ಮಿನಿಟ್ಸ್.
ಅದನ್ನು ಹೇಳಲಿಕ್ಕೆ ಎಷ್ಟು ತಿಂಡ್ಕಾಡಬೇಕು?
ನೀನ್ ಹಾಗೆ ಕೇಳಿದ್ದ, ನಾನು ಅಲ್ಲ, ನೀನ್ ಹೇಳಿ.
ಹಾಗೆ ಕೇಳಿದ್ದು. ನೀನು ಹೇಳಿದ್ದೆಂತ? ನೈನ್ ಲೈನ್ ಬರೀಲಿಕ್ಕೆ ನೈಂಟಿ ಮಿನಿಟ್ಸ್ ಅಂತ, ಅಂದರೆ ಒಂದು ಲೈನಿಗೆ ಎಷ್ಟು ಅಂತ ಕೇಳಿದ್ದು.
ಹಾ ಹಾ ಕರೆಕ್ಟ್, ನೀನ್ ಕೇಳಿದ್ದು ನನಗೆ ಅರ್ಥ ಅರ್ಥ ಆಗ್ಲಿಲ್ಲ. ಓಕೆ, ಅವನು ಕೇಳಿದ್ದು ನನಗೆ ಆ ಥರ ಮ್ಯಾಥ್ಸ್ ಅಲ್ಲಿ ಕೇಳ್ತಾ ಇದ್ದಾನೆ ಲೆಕ್ಕ ಅಂತ.
ಹೌದೌದು,
ನಾನು ಬೆಪ್ಪಿಯಾಗೆ ಹ್ಮ್ ಎಷ್ಟಾಗಿರ್ಬೋದಪ್ಪ ಗೊತ್ತಿಲ್ಲ ಆ ಥರ ಹೇಳಿದ್ದು.
ಬೆಪ್ಪಿಯ ಹಾಗೆ ಅಲ್ಲ.
ಬೆಪ್ಪು. ಹಾ ಬರೆ ಬರೆ, ಇದು ಎಂತ ಭಾರ್ಗವ?
ಹ್ಮ್ ಸರಿ ಆಯ್ತು.
ಹಾ ಬೇಗ ಸ್ಮಾಲ್ ಲೆಟರ್ ಡಿ. ಓಕೆ, ಮತ್ತೆ ಸಿಗುವ. ಎಲ್ಲ ಕೆಲಸ ಆಯಿತು, ನಾವು ನಾಳೆಗೆ ಹೋಗ್ಲಿಕ್ಕಿರುವ ತಯಾರಿ ಕೂಡ ಆಯಿತು. ನಮ್ಮ ರೂಮನ್ನ ಟೂರ್ ಮಾಡಿದ್ದೆ ಎಲ್ಲ, ಅಲ್ಲಿ ಒಂದು ಗಾಡ್ರೇಜ್ ಇತ್ತಲ್ಲ ಮೊದಲು, ಈ ವಾರ್ಡ್ರೋಬ್ ಆಗುವ ಮುಂಚೆ, ಆ ಗಾಡ್ರೇಜ್ ಇಲ್ಲಿ ಉಂಟು ನೋಡಿ ಹಿಂದೆ, ಅದನ್ನು ಇಲ್ಲಿ ಮೇಲೆ ಕೋಣೆಯಲ್ಲಿ ಹಾಕಿದ್ದೇವೆ. ಅದರಲ್ಲಿ ಭಾರ್ಗವನ ಶಾಲೆ ಥಿಂಗ್ಸ್ ಎಲ್ಲ ಇಟ್ಟಿದ್ದೇವೆ ಅಷ್ಟೇ. ಆಯಿತಾ?
ಅಕ್ಕ ಅಕ್ಕ ಇಟ್ಟದ್ದು ಇದನ್ನು, ಕಿವಿಗೆ ಹೋಗಿ ಇಟ್ಟದ್ದು ನಾನು.
ನಾನಿಟ್ಟದ್ದು ಏನಿಲ್ಲ, ಇವತ್ತು ಶುಕ್ರವಾರ ಪೂಜೆ ಅಲ್ಲ ನಮ್ಮ ಮನೆಯಲ್ಲಿ, ಅವತ್ತಿನ ಹಾಗೆ ಅದು ಇದು ಪ್ರಸಾದ.
ಹ್ಮ್
ಈಗ ಅವನಿಗೆ ಇಲ್ಲಿ ಮೊಬೈಲ್ ಸ್ಕ್ರೀನಲ್ಲಿ ಕಂಡಿತ್ತು, ಸೇಳೆ ದುಗ್ಗಿಯ ಸೇಳೆ ಆಗ್ತಾ ಉಂಟೆ ನೋಡಿ, ಎಷ್ಟು ಜನ ಸೇಳೆ ಶುರು ಆಗ್ತದೆ.
ಹ್ಮ್ ಇವಳಿಗೆ ಕ್ಯಾಮರಾ ಆನ್ ಮಾಡಿದ ಕೂಡಲೇ
ಪುಟ್ ಹೀಗೆ ಮಾಡಿ ಅವಳ ಫ್ಯಾನ್ಸ್ ಎಲ್ಲ ಸಂಪಾದನೆ ಮಾಡಿಕೊಂಡದ್ದಲ್ಲ ಸುಬ್ಬಿ ಹಾಗೆ. ಸೊ ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. ಬೆಳಗ್ಗೆ ಎಷ್ಟು ಗಂಟೆಗೆ ಹೊರಡಬೇಕು ಇಲ್ಲಿಂದ?
ಮೂರು ಗಂಟೆಗೆ ಹೊರಡಬೇಕು.
ಮೂರು ಗಂಟೆಗೆ ಹೊರಡಬೇಕು, ಎರಡು ಗಂಟೆಗೆ ಏಳ್ಬೇಕು.
ಅದಕ್ಕೆ ಎರಡು ಗಂಟೆಗೆ ನಿಮ್ಮದೆಲ್ಲರದ್ದು ಸ್ನಾನ ಆಗಿ ನನ್ನನ್ನು ಮತ್ತೆ ಎಬ್ಬಿಸಿ.
ಹೌದು, ಅವನಿಗೆ ಅವನು ಒಬ್ಬನೇ ಹೊರಟುಕೊಂಡ್ರಾಯ್ತು, ನನಗೆ ಆಗ ಚಿಲ್ಟಾರಿ ಪಲ್ಟಾರಿ ನನ್ನನ್ನು ಎಲ್ಲರನ್ನು ಸಹ ಹೊರಡಿಸಿಕೊಂಡು ಹೊರಡಿ ಅಷ್ಟೇ.
ಅವರನ್ನು ಸೀದಾ ಹೊತ್ತುಕೊಂಡೋಗಿ ಕಾರಲ್ಲಿ ಮಲಗಿಸಿದ್ರೆ
ಮತ್ತೆ ಅಲ್ಲಿ ಜೀಜಿ ಸಿಕ್ಕಿದೆಲ್ಲ ಮೆತ್ತುಂಕ ಅಂತ ಮುಳುಗಿಸಿ ಬಿಸಿದ್ರೆ ಆಯ್ತು.
ಅವಳು ಇವತ್ತು ಮಾವನೊಟ್ಟಿಗೆ
ಮಲಗ್ತಾಳೆ ನೋಡುವ. ಭಾರ್ಗವ ಅಲ್ಲ ಅವಳು, ಭುವನ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ.
ಏಯ್.
ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಒಂದು ಮಾನ ಮರ್ಯಾದೆಯನ್ನೆಲ್ಲ ಮುಚ್ಚಿಕೊಳ್ತಾ ಇದ್ದೇನೆ.
ಸರಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ನಮಸ್ತೆ ಮಾಡು.
ನಮಸ್ಕಾರ.
ನಮಸ್ತೆ ಮಾಡು. ನಮಸ್ತೆ. ಅವನು ಚೋಚ.
ಮಲಗಿದವರನ್ನು ಎಬ್ಬಿಸಿ ವ್ಲಾಗ್ ಎಂಡ್ ಮಾಡುವ.
ಹೌದು.